ಮಾತಾಡ್ಬೇಕು, ಅದು ರೆಕಾರ್ಡ್ ಮಾಡ್ತಾರೆ. ಆಮೇಲೆ ನಾವೊಂದು ಸ್ಟೇಟ್ಮೆಂಟ್ ಕೊಡ್ತೀವಿ. ಯಾರೋ ಒಬ್ಬರು ನೀವು ಡಿಸೈಡ್ ಮಾಡ್ಕೊಳ್ಳಿ.
ಸರ್, ನಮ್ದು ಒಂದು ಪ್ರಶ್ನೆ ಸರ್.
ರೈತರಿಗೆ ಮುಗೀತು.
ಹೇಳಿ, ಪರವಾಗಿಲ್ಲ, ಒಂದು ನಿಮಿಷ ಸರ್. ಏನಾಗಿದೆ belgaum ಜಿಲ್ಲೆಯಲ್ಲಿ?
ಈಗಲ್ಲ, ಯಾರೋ ಒಬ್ಬರೇ ಅಷ್ಟೇ ಡಿಸೈಡ್ ಮಾಡ್ಬೇಕು. ನೀವು ಮಾತಾಡ್ತೀರಾ?
ನಾ ಮಾತಾಡ್ತೀನಿ ಸರ.
ನಾವು ಮಾತಾಡ್ತಾರೆ ಸರ್.
ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ.
ನಮ್ದು ಕ್ವಶನ್ ಸರ್, ಒಂದೇ ಮಿನಿಟ್ ಸರ್.
ಆಮೇಲೆ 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 ಮೀಡಿಯಾದವ್ರು ಹೋಗ್ಬೇಕು.
ಈಗ ನೋಡಿ,
ಸಾಹೇಬ್ರ,
ನೋಡ್ರಿ, ಏಳು ಏಳು ಗಂಟೆ ಏಳು ಕಾಲು ಒಳಗಡೆ ಮೀಡಿಯಾಗೆ ಮೈಕ್ ಕೊಡ್ಲಿಲ್ಲ ಅಂದ್ರೆ ಅದು ಬರಲ್ಲ.
ಈಗ ಈಗ ನೋಡಿ, belgaum ಜಿಲ್ಲೆ belgaum ಜಿಲ್ಲೆಯಲ್ಲಿ ಸರ್ಕಾರ ಎಷ್ಟು ಎಕರ್ಸ್ ಬೆಳಿತಾರ ಕೃಷಿ ಮಾರುಕಟ್ಟೆಗೆ ಮಾಹಿತಿ ಇದೆಯಾ?
ಏ, ನನಗೆ ಇದೆ ರೀ, ನಾನ್ ನಿಮ್ ಡಿ ಸಿ, ನನ್ಗೆಲ್ಲ ಗೊತ್ತಿದೆ. ಸರ್ಕಾರಿ ಹಾರ್ಟಿಕಲ್ಚರ್ ಎಷ್ಟು ಬೆಳೀತಾರೆ. ಚಲೋ ಭಾಯ್, ಉನ್ಕೋ ದೇಖ್ ಲೋ, ಉನ್ಕಾ ನಿಕಾಲ್ ಲೋ.
ಸರ್, ಈಗ ಮಾತಾಡ್ಬಿಡಿ.
ಮಾತಾಡಿ, ನಮ್ಗೆ ಅಡ್ರೆಸ್ ಮಾಡಿ. ಮೈಕ್ ಮೈಕ್ ತಗೊಳ್ಳಿ. ನೀವು ಮೀಟಿಂಗ್ ಅಲ್ಲಿ ಇದ್ದೀರಿ ಈಗ. ನೀವು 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 ನಮ್ ಜೊತೆ ಮೀಟಿಂಗ್ ಅಲ್ಲಿ ಇದ್ದೀರಿ. ನೀವು ನಮ್ಗೆ ಹೇಳ್ತಾ ಇದ್ದೀರಿ ಈಗ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಸಂಕ್ಷಿಪ್ತವಾಗಿ ಎರಡು ನಿಮಿಷದಲ್ಲಿ ಹೇಳಿ.
ಮಾನ್ಯ ಜಿಲ್ಲಾಧಿಕಾರಿಗಳೇ ಹಾಗೂ ಶಾಸಕರೇ, ಕಮಿಷನರ್ ಸಾಹೇಬ್ರೆ, ಈಗ ಇವತ್ತಿನ ಸಭೆ ನಡೆದಂತ ವಿಷಯ ಏನಪ್ಪಾ ಅಂತಂದ್ರ, ಜೈ ಕಿಸಾನ್ ಭಾಜಿ ಮಾರ್ಕೆಟ್ ಅನ್ನೋ ಸ್ಥಗಿತಗೊಳಿಸ ತಾವೇನು ಆದೇಶ ಮಾಡಿದ್ರಿ, ಅದನ್ನ ನಾವು ತಮ್ಮಲ್ಲಿ ವಿನಂತಿ ಕೇಳ್ಕೊಳಕ್ ಬಂದಿವೆ. ಈಗ ಏನು ನಾವು ರೈತರಿಗೆ ಯಾವುದೋ ರಿಸ್ಟ್ರಿಕ್ಷನ್ ಇಲ್ಲ, ದಯವಿಟ್ಟು ನಾವು ಅಲ್ಲಿಂದ ಸ್ಟಾಪ್ ಮಾಡೋದನ್ನ ಹೇಳಿದ್ರಿ, ಅದಕ್ಕೆ ನಮ್ಗ ಏನ್ ತಕರಾರಿಲ್ಲ. ಆದ್ರೆ ನಾವು ಬೇರೆ ಜಾಗದಲ್ಲಿ ನಾವು ಮಾರ್ತೇವೆ ಅಂತ ಹೇಳಿ ತಮಗ ಮನವಿ ಮಾಡ್ಬೋದು. ಅದಕ್ಕ ಶಾಸಕರು ತಾವಾತು ಅದ್ರ ಯಾಕೆ ಪ್ರಕಾರ ನೀವು ಏನು ಮಾಡ್ಕೋಬಹುದು ಅಂತ ಹೇಳಿದ್ರಿ. ಅದೇ ರೀತಿಯಾಗಿ ಬರುವಂತಹ ದಿನಗಳಲ್ಲಿ ತಾವು ನಮ್ಗ ನಮ್ಗೆ ಮಾತ್ರದ ಸ್ಟೇ ನಮ್ಗೆ ಸಿಕ್ಕ ನಂತರ ನಮ್ಮ ಅಲ್ಲಿ ಹೋಗಾಕ ನಮ್ಗೆ ಅವಕಾಶ ಕೊಡ್ಬೇಕು. ಅದೇ ರೀತಿಯಾಗಿ ಮಾರ್ಕೆಟ್ ಯಾರು ಮಾಡ್ತಾರೆ ಅಂತ ಹೇಳ್ತಾ ಇದ್ದಿಲ್ಲ. ಆ ಮಾರ್ಕೆಟ್ ಯಾರ ನಾವೆಲ್ಲರೂ ಮೀಟಿಂಗ್ ಮಾಡಿ ತಮಗ ಮನವರಿಕೆ ಮಾಡ್ತೇವೆ. ಇನ್ನೊಂದು ಏನಪ್ಪಾ ಅಂತಂದ್ರ, ತಮ್ಮ ಗಮನಕ್ಕೆ ತರೋದ್ರ ದಯವಿಟ್ಟು ತಾವ ಇಲ್ಲಿ ಗಂಭೀರವಾಗಿ ತಗೋಬೇಕು. ಎ ಪಿ ಎಂ ಸಿ ಜಿಲ್ಲಾ ಆಡಳಿತ ಏನೈತಪ್ಪ ಅಂತಂದ್ರ ಕಣ್ಣು ಮುಚ್ಚಿ ಮಲ್ಕೋದೈತಿ ಸರ. ಇನ್ನ ಎಂಟು ದಿವಸ ಹತ್ತು ದಿವಸ ಒಳಗಾಗಿ ಎಲ್ಲಾ ಜಿಲ್ಲೆಯಿಂದ ತಮಗ್ ಮಾಹಿತಿ ಕೊಡದೆ ಹೋದ್ರ ನಾವು ಜಿಲ್ಲಾದ್ಯಂತ ಶಾಸಕರ ನೇತೃತ್ವದಾಗ ನಾವು ಶಾಸಕರದಾರೆ. ಯಾಕೆ ಈ ಮಾತು ಹೇಳತ್ತನಪ್ಪ ಅಂತಂದ್ರ ಸರ, ಈಗ ಅವ್ರು ಏನಲ್ಲಿ ಅನ್ಯಾಯ ಆಗತೈತಿ, ಅಲ್ಲಿ ಏನ ರೈತರು ಲೂಟ್ ಕೋರ್ ಮಾಡ್ತಾರೆ belgaum ಜಿಲ್ಲೆಯಿಂದ ಎಲ್ಲ ಎ ಪಿ ಎಂ ಸಿ ಒಳಗ್ ಚಾಲೂ ಮಾಡಿಸ್ಬೇಕು. ಇಲ್ಲಪ್ಪ ಅಂತಂದ್ರ ಅವ್ರು ನಿಗುಲ್ ಅಂದ್ರೆ ಸ್ಪಷ್ಟವಾಗಿ ಮಾಧ್ಯಮ ಮುಂದೆ ಇವತ್ತು ಹೇಳ್ಬೇಕು, ಎರಡು ವರ್ಷ ಮಾಡ್ತಾರೆ ಅನ್ನುವಂಥದ್ದು ಹೇಳ್ಬೇಕು. ಈಗ ನೀವು ತಾವ ಕಾನೂನು ರೂಪವಾಗಿ ನಮ್ಗಲ್ಲಿ ನಾವೇನ ಹೊರಗಡೆ ಮಾಡ್ಕೊ ಮಾಡ್ತೀವಿ ಸರ, ನಮ್ಗೆ ಎಲ್ಲ ಏನು ಯಾರು ನಮ್ ಜನ ಕುಟುಂಬದವರು ಎಲ್ಲರೂ ಕೂಡಿ ನಾವು ವೈಯಕ್ತಿಕವಾಗಿ ಮಾತು, ಆ ನಂತರ ಸ್ಟೇಜ್ ಸಿಕ್ಕಾಗ ಮಾತು ನಾವು ಜಯಕೃಷ್ಣ ಬಾಜಿ ಮಾರ್ಕೆಟ್ದಾಗ ನಾವು ಮಾತು ಅಂತ ಹೇಳಾಕ ಬಯಸ್ತನು. ಯಾಕೆ ಈ ಮಾತು ಸರ್ಕಾರಕ್ಕೊಂದ ಎಚ್ಚರಿಕೆ ಕೊಡಿಸ್ತೀನಿ ಈ ಸಲ. ಯಾಕಪ್ಪ ಅಂದ್ರ ಮಾನ್ಯ ಶಿವಾನಂದ ಪಾಟೀಲ ಸಾಹೇಬ್ರೆ, ತಾವು ಯಾವುದೇ ಒಂದು ನಿರ್ಧಾರ ತಗೋಬೇಕಪ್ಪ ಅಂತಂದ್ರ ಕೂಲಂಕುಷವಾಗಿ ವಾಸ್ತವಿಕವಾಗಿ ಬಂದ್ ವಿಚಾರ ಮಾಡಬೇಕು. ನೀವು ಇರೋ ಬಿಜಾಪುರ ಜಿಲ್ಲಾದಾಗ belgaum ಜಿಲ್ಲಾದ ವಾಸ್ತು ನಿಮಗೆ ಏನ ಗೊತ್ತೈತಪ್ಪ ಅಂತಂದ್ರ ನೀವು ಬಂದು ಡಿ ಸಿ ಸಾಹೇಬ್ ಜೊತೆ ಮಾತಾಡಿ ಈ ಕ್ರಮ ತಗೋಬೇಕಾಗಿತ್ತು. ಆದ್ರೂ ನಿಮ್ಮ ಆದೇಶ ಹೊರಡಿಸಿದ್ರಿ. ಇದೇ ಆದೇಶ ನಿಮ್ಮ ಜಿಲ್ಲಾ ಎ ಪಿ ಎಂ ಸಿ ಅಧಿಕಾರಿ ಮೇಲೆ ಆದೇಶ ಮಾಡ್ರಿ, ನಮ್ಮ ಮೇಲೆ ಮಾಡಬೇಡ್ರಿ. ಎ ಪಿ ಎಂ ಸಿ ಅಧಿಕಾರಿ ಮೇಲೆ ಆದೇಶ ಏನ್ ಮಾಡ್ರಂದ್ರ ಎಲ್ಲಾ belgaum ಜಿಲ್ಲಾ ಸುಧಾರಿಸುವಂತ ವಿಚಾರಣೆ ಮೇಲೆ ಇತ್ತಪ್ಪ ಅಂತಂದ್ರ ನೀವು ಎಲ್ಲಾ ಎ ಪಿ ಎಂ ಸಿ ಮಾರ್ಕೆಟ್ದಾಗ ಬಾಜಿ ಮಾರ್ಕೆಟ್ ಅದಾವ ಅಂತ ಅವ್ರನ್ನ ನೀವು ಕ್ವಶನ್ ಕೇಳ್ರಿ. ನೀವು ಯಾರು ಮನವಿ ಕೊಟ್ಕೊಳ್ಳಿ, ಅವ್ರು ಹೇಗ ನೀವು ಕೊಡುವಂತ ಕೆಲಸ ಸಾಹೇಬ್ರು ಮಾಡಿದ್ರಿ. ದಯವಿಟ್ಟ ಇದಕ್ಕೆ ನಾವು ಒಪ್ಪಿಗೆ ಇಲ್ಲ. ಜಿಲ್ಲಾ ಸುಧಾರಿಸುವಂತ ಕೆಲಸ ನೀವು ಮಾಡ್ಬೇಕು. ಇಲ್ಲಪ್ಪ ಅಂತಂದ್ರ ಬರುವ ಅಧಿವೇಶನದಾಗ ಏನಾರ ಇದು ಸರಿ ಆಗ್ಲಿಲ್ಲ ಅಂದ್ರ ಆ ನಿಮ್ಮ ಮಿನಿಸ್ಟರ್ನ ರಸ್ತೆಯಲ್ಲಿ ಗೆರ ಹಾಕುವಂತ ಕೆಲಸ ರೈತ ಸಂಘಟನೆ ಮಾಡ್ತೈತೆ ಅಂತ ಹೇಳಕ್ಕೆ ಎಚ್ಚರಿಕೆ ಪಡಿಸ್ತಾ ಇದೀವಿ. ಈಗ ದಯವಿಟ್ಟು ನಮ್ಮ ಸಭೆಗೆ ಮಾನ್ಯತೆ ಕೊಟ್ಟು ಕಿಶನ್ ಸಾಹೇಬರು ನಮ್ಗ ಕರೆಸಿ ಅತಿ ಶಾಂತ ರೀತಿಯಾಗಿ ನಮ್ಮ ಅನುಕೂಲ ಮಾಡಿಕೊಟ್ಟದಕ್ಕ ಅವ್ರ ಹೃದಯಪೂರ್ವಕ ನಮ್ಮೆಲ್ಲ ನಮ್ಮ ಅಸೋಸಿಯೇಷನ್ ಪರವಾಗಿ, ರೈತ ಸಂಘ ಪರವಾಗಿ ಧನ್ಯವಾದ ಹೇಳಕ್ ಬಯಸ್ತೇನೆ.
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ಮೀಟಿಂಗು ಡಿ ಸಿ ಸಾಹೇಬರು, ಕಮಿಷನರ್ ಸಾಹೇಬರು, ನಮ್ಮ I A S probationary Jain ಸಾಹೇಬರು ಮತ್ತು ನಮ್ಮದು ಎ ಸಿ ಸಾಹೇಬರು, ನಮ್ಮದು ರೈತ ಬಂಧುವರು, ಜೈ ಕಿಸಾನ್ ಮಾರ್ಕೆಟ್ ಟ್ರೇಡರ್ಸು, ನಾವು ಒಂದು ಮೂರು ಆಪ್ಷನ್ ಡಿ ಸಿ ಸಾಹೇಬರು ಕೊಟ್ಟಿದ್ದಾರೆ. First option sub market A P M ಸಿದು ಮಾಡಲಿಕ್ಕೆ ಒಂದು ಆಪ್ಷನ್ ಇದೆ ಜೈ ಕಿಸಾನ್ ಮಾರ್ಕೆಟ್ಗೆ, ಅದು ಕೊಟ್ಟಿದ್ದಾರೆ. ಸೆಕೆಂಡ್, ಅಲ್ಲಿ ಯಾರಿಗೆ ಶಿಫ್ಟ್ ಮಾಡೋದಿದೆ ಅಂದರೆ ಶಿಫ್ಟ್ ಮಾಡಲಿಕ್ಕೆ ಟೆಂಪ್ರವರಿ ಬೇಸಿಸ್ ಮೇಲೆ ಅವಕಾಶ ಇದೆ, ಅದು ಮಾಡ್ಕೊಡ್ತೀನಿ ಅಂದ್ರೆ ಅದೇ ಹೇಳಿದ್ದಾರೆ. ರಿಟೇಲರ್ಸ್ಗೆ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ, ಅವರು ತಮ್ಮ ಬಿಸ್ನೆಸ್ ಕಂಟಿನ್ಯೂ ಮಾಡಲಿಕ್ಕೆ ಬರ್ತಿದ್ದಾರೆ, ಅದೊಂದು ಹೇಳಿದ್ದಾರೆ. ರೈತ ಬಂದು ಏನದಾರು ಅವ್ರು ಸ್ವತಃ ಬಂದು ಸ್ವತಃ ಬಿಸ್ನೆಸ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ, ಅವರು ಬಂದು ಮಾಡಲಿ ಅಲ್ಲೇ. ಅವ್ರ ಕಾನೂನಿ ಯಾವ ತನಕ ಅವ್ರಿಗೆ ರಿಲೀಫ್ ಸಿಗುವುದಿಲ್ಲ ಆ ತನಕ ಅವ್ರಿಗೆ ಈಗ ಎ ಪಿ ಎಂ ಸಿ ಮಾರ್ಕೆಟ್ಗೆ ಹೋಗಬೇಕು, ಅದೊಂದು ಅವಕಾಶ ಇದೆ.
ಅದರ ಜೊತೆ ನಾ ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾನು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಬ್ಬರು ಕಡೆ ಬ್ಯಾಂಗ್ಳೂರ್ಗೆ ಹೋಗಿ ನಮ್ಮದು A P M C market ಸಚಿವರಿಗೆ ಶಿವಾನಂದ ಸರ್ ಕೆ ಎಸ್ ಪಾಟೀಲ್ ಸಾಹೇಬ್ಗೆ ಭೇಟಿ ಆಗ್ತೀವಿ ಮತ್ತು ಸಿ ಎಂ ಸಾಹೇಬ್ಗೆ ಭೇಟಿ ಆಗ್ತೀವಿ. ಅಲ್ಲಿಂದ ನಮಗೆ ಏನು ರಿಲೀಫ್ ಸಿಗ್ತೈತಿ ಅದು ನಾವು ಪ್ರಯತ್ನ ಮಾಡ್ತೀವಿ. ನಾನು ಮಾತಾಡಿದ ಜಿಲ್ಲಾ ಸಚಿವರು ಸಾಹೇಬ್ಗೆ, ಅವರು ಹೇಳಿದ್ರು ನನಗೆ, ತಾವು ಮೀಟಿಂಗ್ ಅಟೆಂಡ್ ಮಾಡಿ ಮತ್ತು ಏನೇನು ಆಗ್ತೈತೆ ಅದು ಹೇಳಿ, ಅದು ಅವ್ರಿಗೆ ನಾ ಹೇಳ್ತೀನಿ, ಅವ್ರಿಗೆ ಹಿಂಗಾಗಿದೆ ಅಂತ ಹೇಳ್ತೀನಿ. ಮತ್ತು ಅವ್ರು ಹೇಳಿದಾರು ನಾವು ಹೋಗಿ ಬ್ಯಾಂಗ್ಳೂರ್ಗೆ ಹೋಗಿ ಸಚಿವರಿಗೆ ಭೇಟಿ ಆಗೋನು ಮತ್ತು ಹೆಂಗೆ ಏನು ರಿಲೀಫ್ ಮಾಡ್ಲಿಕ್ಕೆ ಬರ್ತದೆ ಅದು ಟ್ರೈ ಮಾಡೋಣ ಅಂದರೆ ಅದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಧನ್ಯವಾದ.
ಇವತ್ತು ನಾವು ಇವತ್ತು ನಾವು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ಪದಾಧಿಕಾರಿಗಳ ಜೊತೆ ಹಾಗೂ ರೈತ ಮುಖಂಡರ ಜೊತೆ ಒಂದು ಸಭೆಯನ್ನು ಮಾಡಿದ್ದೀವಿ. ನನ್ನ ಜೊತೆ ನಮ್ಮ belagavi ಉತ್ತರ ಭಾಗದ ಶಾಸಕರು ಹಾಗೂ ನಮ್ಮ ಪೊಲೀಸ್ ಆಯುಕ್ತರು, ಎಲ್ಲ ಎ ಪಿ ಎಂ ಸಿ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಇದರಲ್ಲಿ ಈ ಒಂದು ಮಾತುಕತೆ ಏನಿದೆ, ಒಂದು ಸಂಧಾನ ಆಗಿದೆ, ಇದಕ್ಕೆ ಒಂದು ಪರಿಹಾರ ನಮಗೆ ಸಿಕ್ಕಿದೆ. ರೈತರು ಹಾಗೂ ಎಲ್ಲ ರೈತ ಮುಖಂಡರು ಇದಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಒಪ್ಪಿಗೆ ಏನಂದ್ರಪ್ಪ, ಬಹಳ ಸಿಂಪಲ್, ರಿಟೇಲ್ ಟ್ರೇಡರ್ಸ್ಗೆ ಯಾವುದೇ ತೊಂದರೆ ಆಗಬಾರ್ದಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಕಾನೂನಲ್ಲಿ ಅವಕಾಶಗಳಿದ್ದಾವೆ, ಅದನ್ನು ನಾವು ಓದಿ ಹೇಳಿದ್ದೀವಿ, ಅದಕ್ಕೆ ಅವರು ಒಪ್ಪಿಗೆಯನ್ನು ನೀಡಿದ್ದಾರೆ. ಜೊತೆಯಲ್ಲಿ ನಾಳೆ ಸಂಜೆ ಒಳಗಡೆ ಜೈ ಕಿಸಾನ್ ಮಾರ್ಕೆಟಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳು ನಿರ್ಧಾರ ಮಾಡಿ ಮುಂದಿನ ಕ್ರಮ ಅವರು ಏನು ತಗೊಳ್ತಾರೆ ಕಾನೂನಾತ್ಮಕವಾಗಿ ಅದನ್ನು ನಮಗೆ ಸ್ಪಷ್ಟವಾಗಿ ಅವರು ತಿಳಿಸ್ತಾರೆ. ಅದರಂತೆ ಸರ್ಕಾರ ಮಟ್ಟದಿಂದ, ಜಿಲ್ಲಾಡಳಿತದಿಂದ ಯಾವ ರೀತಿಯ ಮುಂದಿನ ಕ್ರಮ ನಾವು ವಹಿಸಬೇಕೋ ಅದನ್ನು ವಹಿಸ್ತೀವಂತ ನಾವು ಅವರಿಗೆ ಭರವಸೆಯನ್ನು ನೀಡಿದ್ದೀವಿ. ಅದರಿಂದ ಅವರು ನಮ್ಮ ಈ ಸಭೆಗೆ ಯಶಸ್ಸನ್ನು ಕೊಟ್ಟಿದ್ದಾರೆ. ಈ ಸಭೆಗೆ ಒಂದು ರೀತಿಯ ಸಕ್ಸಸ್ ಸಿಕ್ಕಿದೆ ಅಂತ ನನ್ನ ಭಾವನೆ. ಈಗ ನಾಳೆಯಿಂದ ರಿಟೇಲ್ ಟ್ರೇಡ್ ಮಾಡಲಿಕ್ಕೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡಲಿಕ್ಕೆ ತೊಂದರೆ ಇಲ್ಲ ಅಂತ ಹೇಳಿ ನಾವೀಗ ಒಂದು ತೀರ್ಮಾನ ಮಾಡಿದ್ದೀವಿ. ದೊಡ್ಡ ವ್ಯಾಪಾರಿಗಳಿಗೆ ನಾವು ಅವರು ಎಲ್ಲಿ ಹೇಳ್ತಾರೆ ಮಾರ್ಕೆಟ್ ಯಾರ್ಡಲ್ಲಿ, ಅಲ್ಲಿ ಅವರಿಗೆ ಸೂಕ್ತ ವ್ಯವಸ್ಥೆ ಮಾಡಿ ಕೊಡ್ತೀವಿ. ಈ ಸಭೆಗೆ ಯಶಸ್ಸು ಸಿಕ್ಕಿದೆ. ಧನ್ಯವಾದ.
ಸರ್,
ಅದು ನೋಡೋಣ. ಈಗ ರೈತರಿಗೆ ಯಾವುದೇ ನಿಬಂಧನೆ ಇಲ್ಲ, ಎಲ್ಲಿ ಬೇಕಾದ್ರೂ ಅವರು ಮಾರ್ಬೋದು, ಅವರ ಹೊಲದಲ್ಲಿನೂ ಮಾರ್ಬೋದು. ಆ ರೀತಿ ನಮ್ಮ ರೈತ ಮುಖಂಡರು ನಮ್ಗೆ ಎಲ್ಲರೂ ಪರಿಚಯ. ಸೊ ಗಣೇಶ್ ಅವರು ಹೇಳ್ತಾ ಇದ್ರು, ಒಂದು ಎರಡು ಎಕರೆ ನಮ್ಗೆ ಜಾಗ ಸಿಕ್ಕಿದೆ, ಅಲ್ಲಿ ಮಾಡ್ಬೇಕಂತ. ರಿಟೇಲ್ ಕೆಲಸ ಮಾಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಸೊ ಅವರು ನೋಡಿ ನಮ್ಗೆ ಹೇಳಿ, ಇವತ್ತು ಎ ಸಿ ಅವರು ಹೋಗಿ ನೋಡ್ತಾರೆ, ಆ ಜಾಗ ಸೂಕ್ತ ಇದೆ. ಅಲ್ಲಿ ಏನಂದ್ರೆ ಸ್ವಲ್ಪ ಅಟ್ಲೀಸ್ಟ್ ಶೆಡ್, ಶೌಚಾಲಯ ವ್ಯವಸ್ಥೆ, ಸಣ್ಣ ಪುಟ್ಟ ವ್ಯವಸ್ಥೆ ನಾವು ಕಲ್ಪಿಸ್ಕೊಡ್ಬೇಕಾಗುತ್ತೆ. ಅವರು ಅದು ಜಾಗ ಸೂಕ್ತ ಇದೆ ಅಂತ ಎ ಸಿ ಅವರು ಹೇಳಿದಾರೆ ಅಂದ್ರೆ ನಾನು ಮತ್ತೆ ಶಾಸಕರು ಮತ್ತೆ ನಾವೆಲ್ಲರೂ ಹೋಗಿ ತೀರ್ಮಾನ ತಗೊಳ್ತೀವಿ. ರೈತರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ಸದಾ ರೆಡಿ ಇರ್ತೀವಿ. ರೈತರ ಹಿತವನ್ನು ಕಾಪಾಡ್ಲಿಕ್ಕೂ ನಾವು ಸದಾ ಕೆಲಸ ಮಾಡ್ತೀವಿ. ಧನ್ಯವಾದಗಳು.
ನಾಳೆ ನಾಳೆ ಸಭೆಯಲ್ಲಿ ಟೋಟಲ್ ಒಂದು ಅಂತ್ಯ ಕಾಣ್ಬೋದಾ ಸರ್ ಈ ವಿಷಯ?
ಆಲ್ರೆಡಿ ಅಂತ್ಯ ನೋಡಿದೀವಿ ನಾವು. ನಾನು ಹೇಳಿದ್ದೇನಲ್ವಾ, ಈ ಒಂದು ಅಧ್ಯಾಯಕ್ಕೆ ಸಮಾಪ್ತಿ ಸಿಕ್ಕಿದೆ, ಏನು ಇಶ್ಯೂ ಇಲ್ಲ. ಇದು ಏನಂದ್ರೆ ಇದರಲ್ಲಿ ಇರುವಂತ ನ್ಯೂನತೆಗಳನ್ನು ಹೆಂಗ್ ಸರಿಪಡಿಸಬೇಕು ಅನ್ನೋದು. ಇವತ್ತು ಬೆಳಿಗ್ಗೆನೂ ನಾನೊಂದು ಸಭೆ ಮಾಡಿದ್ದೀನಿ. ಸರಿಸುಮಾರು ಒಂದ್ ಸಾವಿರ ಜನ ರೈತರ ಜೊತೆ, ಅವ್ರ ಜೊತೆ ನಾವೆಲ್ಲರೂ ನಿಂತ್ಕೊಂಡು ಮಾತುಕತೆ ನಡೆಸಿ ಆ ಸಭೆಗೂ ಸಾರ್ಥಕತೆ ಸಿಕ್ತು, ಈ ಸಭೆಗೂ ಸಿಕ್ಕಿದೆ. ಸಣ್ಣ ಪುಟ್ಟ ನ್ಯೂನತೆಗಳು ಏನಿದಾವೆ ಅದನ್ನು ಸರಿಪಡಿಸ್ಕೊಳ್ತೀವಿ. ಕಾನೂನಾತ್ಮಕ ಹೋರಾಟ ಏನಿದೆ ಅದನ್ನು ಮುಂದುವರಿಸ್ತಾರೆ. ಅದನ್ನು ನಮ್ಗೆ ಅವರು ಹೇಳಿದ್ದಾರೆ, ನಮ್ಗೆ ಒಪ್ಪಿಗೆ ಇದೆ. ಧನ್ಯವಾದ.
ಸರ್, ಈಗ ಆ, ಅಲ್ಲಿ ಇರುವಂತ ಎ ಪಿ ಎಂ ಸಿಗೆ ಇಲ್ಲಿಂದ ಹೋಗ್ಲಿಕ್ಕೆ ದೂರ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ ರೈತರು. ಆ ಅಲ್ಲಿ ಇರುವಂತ ಅಂಗಡಿಗಳನ್ನ ಇಲ್ಲಿ ಇವ್ರು ಮಾಡ್ಕೋಬಹುದಾ ಅಂತ.
ನೋಡೋಣ, ಅವ್ರ ಜೊತೆ ನಾಳೆ ಸಂಜೆ ಒಂದು ಸಭೆ ಮಾಡ್ತೀನಿ, ಅದರಲ್ಲಿ ಈ ತೀರ್ಮಾನಗಳನ್ನು ತಗೊಳ್ತೀನಿ. थोड़े जय किसान के मेन पीपल चार पांच लोग आओ, थोड़ा पास बाकी सब लोग सिर्फ पांच मेन।